ಹುಡುಗ ಹಾಲು ಕುಡ್ಸಾತೇನ್ವಾ? ಹ್ಞೂ ಯವ್ವ, ಹಾಲು ಕುಡ್ಸಾಕತ್ತೇನಿ. ಆದರೂ ಅಷ್ಟು ಕುಡಿವಲ್ಲಾಗ್ಯಾನ. ಇರ್ಲಿ ತಗೋ, ಈಗ ಮಕ್ಕೊಂಡಾನ, ಅಲ್ಲೇ ಪಕ್ಕಕ್ಕೆ ಹಾಕು. ಎದ್ಮೇಲೆ ಹೇಳು, ನೀ ಹಿಂಡಿಂಡ್ ಕೊಡು, ನಾವು ನಿಂಗೆ ಅಷ್ಟಷ್ಟ ಒಳಲ್ಯಾಗ ಹಾಕಿ ಕುಡಿಸ್ತಾನಂತ. ಹ್ಞೂ ಯವ್ವ, ನೀ ಮಕ್ಕಳ ಹುಡುಗಿ ಬಳತನ ಕುಂದ್ರಬೇಡ. ಇಲ್ಲಿ ಬೇವ, ಹಾಲು ಕುಡ್ಸಾಕತ್ತಿದ್ನಲ್ಲ, ಅದು ಮಕ್ಕೊಂಡು ಕುಡ್ಸಾಕ ಸರಿ ಆಗಲ್ಲ, ಹಾಗಾಗಿ ಎದ್ ಕುಂತ್ ಕುಡ್ಸಾತಿದ್ದೆ. ಹ್ಞೂ ಯವ್ವ, ಅದೊಂದು ಹೇಳೋದು ಮರ್ತೆ ನೋಡು. ಈ ಹುಡುಗ ಒಂದಿಟ್ಟು ದೊಡ್ಡದಾಗ ತನಕ ಕುಂತ ಕುಡ್ಸು, ತ್ರಾಸಾದ್ರ ಆಗೋಲ್ಯಾಕ. ಮಕ್ಕೊಂಡು ಮಾತ್ರ ಕುಡಿಸ್ಬೇಡವ ಯವ್ವ. ನಾನು ಇದ್ದಾಗ ಅಷ್ಟೇ ಬೇಕಂದ್ರೆ ಕುಡ್ಸು, ನಾನು ನೋಡ್ಕೊಂತಿರ್ತೇನೆ ಹುಡುಗನ. ನಾ ಇಲ್ದಾಗ ನೀವು ಒಬ್ಬಕಿನ ಕುಡಿಸ್ತಿರ್ತೀನಿ ನೋಡು. ಕುತ್ಕೊಂಡ ಕುಡ್ಸು ಮಗಳ. ಹ್ಞೂ ಯವ್ವ, ಹಂಗ ಮಾಡ್ತೇನೆ. ಅಲ್ಲೇ ಡಾಕ್ಟರ್ ಹೇಳಿದ್ರಿ ನಂಗೆ ದವಾಖಾನೆಗೆ ನಿನ್ನೆ, ಏನಾದರೂ ಎಷ್ಟೇ ತ್ರಾಸಾದ್ರೂ ಸಹಿತ ಹುಡುಗಗ ಕುತ್ಕೊಂಡ ಹಾಲು ಕುಡಿಸ್ರಿ, ಮಕ್ಕೊಂಡು ಕುಡಿಸ್ಬೇಡ್ರಿ ಅಂತ ಹೇಳಿ. ಅವು ಮಕ್ಕೊಂಡಿರ್ತಾವಲ್ಲ, ನಮಗೂ ಹಂಗ ನಿದ್ದೆ ಹತ್ಬಿಡ್ತೈತಿ. ಮತ್ತು ಅವು ಹಾಲದು ಕುಡ್ಕೊಂತ ಕುಡ್ಕೊಂತ ಮೂಗ್ನಾಗೆಲ್ಲ ಹೋಗ್ಬಿಡ್ತಾವು, ಜೀವಕ್ಕೆ ತೊಂದರೆ ಆಕೈತಿ ಅಂತಂದು ಹೇಳಂದ್ರು. ಉನ್ವಾ, ಅದು ನಾನು ಕೇಳೇನಿ ಭಾಳ ಜನದ ಹಂಗಾಗಿದ್ದು, ಹುಷಾರಿಲ್ಲ ಇರ್ಬೇಕೇನ ಯವ್ವ. ಅಂದಂಗ ಇವ್ರು ಆಗಲೇ ಮಧ್ಯಾಹ್ನ ಫೋನ್ ಹಚ್ಚಿದ್ರು, ಹೇಳದೆ ಮರ್ತೆ. ಏನಂತ ಬಿಟ್ಟಾನಂತೆನ? ಇಲ್ಲವ, ಅವ್ರು ನಾಳೆ ಮುಂಜಾನೆ ಬರ್ತಾರಂತ. ಮುಂಜಾನೆ ಬರ್ತಾನಂತ? ಹ್ಞೂ ಯವ್ವ, ಅಂದ್ರ ಇವರು ಬರ್ಬೇಕಂತ ಹೇಳಿ ಹೊಂಟು ನಿಂತಿದ್ರಂತ ಮನ್ಯಾಗ. ಮತ್ತೆ ಎಲ್ಲಾರ್ಗು ಹುಡುಗನ್ ನೋಡ್ಬೇಕಂತ ಭಾಳ ಆಸೆ ಅಲ್ಬೇ? ಹೌದಲ್ಲ, ಮತ್ತೆ ಆಗದೇ ಇರ್ತೈತನ, ಒಂದೇ ಮೊಮ್ಮಗ, ಎಲ್ಲಾರ್ಗು ಭಾಳ ಖುಷಿ ಆಗೈತಿ. ಹೌದು ಬೇವ, ಅದಕ್ಕೆ ಅಷ್ಟ್ರು ಕೂಡ ಬರೋಣ ಅಂತ ಅನ್ಕೊಂಡ್ರಂತ ಇವತ್ತ. ಮತ್ತೆ ಮನ್ಯಾಗ ಅಜ್ಜಿ ಅಂದ್ರಂತ, ಅವರು ಇವತ್ತು ದವಾಖಾನಿಯಿಂದ ಬಂದಿರ್ತಾರ, ಎಲ್ಲಾರು ಹಂಗೆ ಹುಯಿ ಅಂತ ಅನ್ನಕ್ ಹೋಗ್ಬೇಡ್ರಿ. ಮತ್ತೆ ಇವರು ಇವಾಗ ಹೋಗ್ತೇನೆ ಅಂದ್ರಲ್ಲ, ಅದಕ್ಕೆ ಅಜ್ಜಿ ಅಂದ್ರೆ ಹಂಗೆ ನೀವು ಒಬ್ಬನ ಹೋಗಕ್ಕೆ ಹೋಗ್ಬೇಡಪ್ಪ, ಅದನ್ನ ಬೆಳ್ಳಿದೊಂದು ಬಂಗಾರದೊಂದು ಉಂಗುರ ತೊಗೊಂಬರ್ತಾರಂತ. ಹೌದು ತಗೋ, ಹುಡುಗ ಮೊದಲಿಗೆ ನೋಡ್ಬೇಕಾರ ಒಂದು ಬೆಳ್ಳಿ ಉಂಗುರ ಹಾಕ್ತಾರ, ಆಮೇಲೆ ಬಂಗಾರದ ಉಂಗುರ ಕೊಡೋದು ಬಿಡೋದು ಅವ್ರ ಇಷ್ಟವ. ಅದಕ್ಕೆ ಇವ್ರಿಗೇನು ಗೊತ್ತಿರ್ಲಿಲ್ಲ, ಹಂಗ ಬರಾಕ್ ನಿಂತಿದ್ರು ಇವ್ರು. ಮನ್ಯಾಗ ಹೇಳಾರಲ್ಲ, ಹೇಳಿದ ಕೂಡಲೇ ಅಜ್ಜಿ ಇಲ್ಲ ಹಿಂಗ ಉಂಗುರ ತೊಗೊಂಬರ್ಬೇಕು ನಡಿ ಅಂತ ಹೇಳಿ ತಗೊಂಡು, ಮತ್ತೆ ಎಲ್ಲೇ ಈಗ ನಾಳೆಗಂದ್ರೆ 3-4 ದಿವಸ ಆಕೇತ, ಅತ್ತಿಂದ ಮತ್ತೆ ಕೊಬ್ಬರಿ ಖಾರ ಕೊಡಕ್ ಬರ್ಬೇಕಲ್ಲ. ಹುಡುಗಿ ಮೊದ್ಲು ನೀನು ತಲೆ ಕಟ್ಕೋ, ಎಲ್ಲಿಟ್ಟೆ ಅದನ್ನ? ಅಯ್ಯ ಹೌದಲ್ ಬೇವ, ಈಗಾಗಲೇ ಒಂದಿಟ್ಟು ಕೆಲಸ ಆತಿತ್ತು ತಲೆ ಅಂತ ಹೇಳಿ ತೆಗೆದಿಟ್ಟೆ, ಮರ್ತ ಬಿಟ್ಟೆ. ಯವ್ವ ಹಂಗ ಮಾಡ್ಬೇಡ, ತಲೆ ಕಟ್ಕೋ. ಯವ್ವ ಬಾಣಂತನ ಮುಗೆ ತನಕನಾರ ಕಟ್ಕೊಳವ. ಯವ್ವ ಭಾಳ ಶಕಿ ಆಕೇತ್ ಬೇ. ಇರ್ಲವ, ಒಂದಿಟ್ಟು ದಿನ ಹಾಕೋ, ಆಮೇಲೆ ಬೇಕಂದ್ರೆ ಕಿವ್ಯಾಗ ಹಳ್ಳಿ ಇಟ್ಕೋ ಅಂತಿ. ಈಗ ಹೇಳು. ಅದ ಬೇ, ಅದು ತರಾಕತ್ತಾರ ಅಂತ ಉಂಗ್ರ. ಅದಕ್ಕೆ ಅಜ್ಜಿ ಮನಿ ಮಂದಿ ಎಲ್ಲ ಹೋಗೋದು ಬೇಡ, ಮತ್ತು ಈಗ 5ನೇ ದಿವಸ ಕೊಬ್ಬರಿ ಖಾರ ಕೊಡಕ್ಕೆ ಹೋಗ್ಬೇಕಲ್ಲ, ಅವಾಗ ಅಷ್ಟು ಬರ್ರಿ. ಈ ನಾಳೆ ಮುಂಜಾನೆ ನಾನು ಮತ್ತು ಅಂದ್ರೆ ಇವ್ರ ಅಪ್ಪಗ ನೀನು ಇಬ್ರು ಸೇರಿ ಹೋಗೋಣ ಅಂದ್ರಂತ. ಅದಕ್ಕೆ ಮತ್ತೆ ಅವ್ರ ಫೋನ್ ಹಚ್ಚಿ ಈಗ ಬರಂಗಿಲ್ಲ ಅಂದ್ರು. ಹೌದೇನಾ, ಇರ್ಲಿ ತಗೋ. ಮತ್ತೆ ಎಲ್ಲಾರ್ಗು ಹುಡುಗ ನೋಡ್ಬೇಕಂತ ಭಾಳ ಆಸೆ ಇರ್ತೈತ, ಏನು ಮಾಡೋದು ಮತ್ತೆ? ಆ ತಗೋ ನಿಮ್ಮಕ್ಕೋ, ನಾನು ಹೋಗಿ ಬರ್ತೇನೆ ಒಂದಿಟ್ಟು. ನಿಮ್ಮಪ್ಪ ಹೇಳಿದೆಲ್ಲ ತಂದಾರ ಇಲ್ಲ ಸಾಮಾನು ಅಂತೇಳಿ. ಏನು ಮಾಡಕತ್ತಿರುವ ಅಮ್ಮ? ಬಾಬೆ ಒಳಗ. ನೀ ಹಂಗೆಲ್ಲ ಕೇಳ ಬರೋದು ಇಟ್ಕೋಬೇಡ ನೋಡ್ಬೇವ. ಇಲ್ವಾ, ಅದ ಈಗ ಬಾಣಂತಿ ಊಟಕ್ಕೆ ಕೂತು ಕುಂತಿರ್ತಾಳಲ್ಲ, ಮತ್ತೆ ಕೇಳ ಬರ್ಬೇಕಾಕೈತಿ, ಹಂಗ ಬರಕ್ಕಾಗಂಗಿಲ್ಲ. ಅಂದಂಗ ಇವ್ರಪ್ಪ ಬರ್ತಾನಂತ ಹೇಳಿಲ್ಲ ನೀನು? ಅದ ಹೇಳಾಕತ್ತಿಲ್ಲ ನೋಡ್ಬೆ, ಅದನ್ನ ನಾಳೆ ಬರ್ತಾರಂತವ್ರು, ಅಜ್ಜಿನೂ ಬರ್ತಾ ಅಂತ ಗುಂಡಾನಿ ಅಜ್ಜಿ. ಮತ್ತೆ ಇಷ್ಟರು ಸೇರಿ ಕೊಬ್ಬರಿ ಖಾರ ತರ ದಿವ್ಸ ಬರ್ತಾರ, ಹಂಗಾಗಿ ಇವತ್ತು ಬ್ಯಾಡ ಅಂದ್ರಂತ. ಈಕಿ ಗಂಡ ಈಗ ಸಂಜೆ ಮುಂದೆ ಹೊಂಟ್ ನಿಂತಿದ್ನಂತ, ಮತ್ತ ಗುಂಡಾನಿ ಅಜ್ಜಿ ಹೇಳಿದ್ರಂತ, ಹಂಗ ಹೋಗ್ಬೇಡಪ್ಪ, ಮತ್ತೆ ಒಂದಿಟ್ಟು ಹಿಂಗ ಉಂಗ್ರ ತಗೊಂಡ್ ಹೋಗ್ಬೇಕು ಅಂತ ಹೇಳಿ ಹೇಳಿದ್ರಂತ. ಹಂಗಾಗಿ ತಡೆದ್ ನಿಂತಾರ. ಅಷ್ಟು ಸೇರಿ ನಾಳೆ ಮುಂಜಾನೆ ಬರ್ತಾರಂತ, ಮತ್ತೆ ಉಳ್ಕದವ್ರು ಇಷ್ಟು ಕೊಬ್ಬರಿ ಖಾರ ತಗೊಂಡ್ ಬರ್ತಾರ. ಅದಾ ಚಲೋನ ಆತ್ ಬಿಡು. ಮತ್ತೆ ಹಂಗ ಹೆಂಗ್ ಬರ್ಬೇಕಾಕೈತ ಅವನು? ನಾನು ಎದಕ್ ಬಂದೆ ಅಂದ್ರ ಎಲ್ಲ ತಯಾರಿ ಮಾಡಿಟ್ಟೆ ಅಂತ ಕೇಳಕ್ ಬಂದೆ. ಹ್ಞೂ ಅಮ್ಮ, ಎಲ್ಲ ತಯಾರೈತಿ. ಮುಂಜಾನೆ ಎದ್ದು ಒಂದಿಟ್ಟು ಕೊಬ್ಬರಿ ಎಣ್ಣೆ ಒಳಗೆ ಕುದಿಸ್ಬಿಡ್ತೇನೆ. ಬೆಳಗ್ಗೆ ಎಷ್ಟಕ್ಕೆ ಬರ್ತೀನಿ ನೀನು? 9ರ ಒಳಗೆ ಆಕಿಗ ನೀರು ಹಾಕ್ಬಿಡೋಣ. 8:30ಗೆ ಬರ್ತೇನೆ ತಗೋ. ನೀರು ಮಸ್ತಂಗ್ ಕಾಸು, ಯಾಕಂದ್ರ ಒಂದ್ 4-5 ಬಕೆಟರ ಬೇಕು ಆಕಿಗೆ ಜಳಕಕ್ಕೆ ನೀರು. ಎಲ್ಲ ತಯಾರಿ ಮಾಡಿರ್ತೇನೆ ಬೇ. ನೀ ಬಂದಕಿನ ಆಕಿಗ ಬೇವಿನ ಸೊಪ್ಪಿಂದು ತಯಾರಿ ಮಾಡಿರ್ತೇನಂತ, ಆಕಿಗ ಹಚ್ಚಿ ಜಳಕ ಮಾಡಿಸ್ಬಿಡು. ನಾಳೆ ಎರಿಬೇಕು ಆಕಿಗೆ, ತಲೆ ಮೇಲೆ ಮಾಡಿಸ್ಬೇಕು ಅಂದ ಬೇ. ಏನ್ ಮಾಡ್ತೀನಿ ನೋಡೋದು ಮಾಡಿ ನೀನು. ಆ ತಗೋ, ಹಂಗಾರ ನಾ ಮುಂಜಾನೆ ಬರ್ತೇನೆ. ಊಟ ಆತೇನ?
ಹೋಗ ಎಲ್ಲಿ ಊಟ? ಈಗಿನ 6, 6:30 ಆಗೈತಿ, ಇನ್ನೇನು ಊಟ ಮಾಡ್ಲಿ ನಾನು? ರಾತ್ರಿ ನಾವ 9 ಗಂಟೆಗೆ ನಮ್ದು. ಬರ್ತೇನೆ ತಗೋ, ನಾ ಬರ್ಲಾ? ಪಾಪ ನನ್ನ ಸೊಸಿಗ ಏನೋ ಸೊಪ್ಪು ಬಿಡಿಸ್ಕೊಡ್ಬೇಕಂತ, ಬಿಡಿಸ್ಕೊಡ್ತೇನೆ ನಾಳೆ. ಅದು ಅಡ್ಗೆ ಮಾಡ್ತಾ. ಅಂದಾಗ ಮೆಂತ್ಯ ಸೊಪ್ಪು ಐತಿ, ತರ್ಲೇನ? ಮೆಂತ್ಯ ಸೊಪ್ಪ ನಮಗಷ್ಟ ಆಕೈತಿ, ಸೀತಾ ಕೊಡಂಗಿಲ್ಲ ಏನಿಲ್ಲ. ಹೌದಲ್ಲ? 5 ದಿವಸ ಆಗ್ಲಿ ತಗೋ, ಆಮೇಲೆ ತಂದು ಕೊಡ್ತೇನಂತ. ಬರ್ಲೇನ? ಹ್ಞೂ ಬಾಯಮ್ಮ. ಮಾರನೇ ದಿನ.
ರಾತ್ರಿ ಮಕ್ಕೊಂಡಿದ್ನೇನ್ವಾ?
ಇಲ್ಲಿ ಬಿಡಪ್ಪಾಜಿ, ಮಕ್ಕೊಂಡಿದ್ದೆ ಇಲ್ಲ ಅವ. ರಾತ್ರಿ ಇಡೀ ಅಳಾಕತ್ತಿದ್ದ. ಈಗ ಒಂದೀಟ್ ಹೊತ್ತಾತ್ ನೋಡಿ ಮಕ್ಕೊಂಡು. ರೀ, ಅವ ರಾತ್ರಿ ಚೀರ್ ಚೀರ್ ಅಳಾಕತ್ತಿದ್ದ.
ಹೌದೇನಾ? ನನಗೆ ಯಾಕೆ ನನ್ನ ನಿದ್ದೆ ಬಿಡ, ಒಂದ್ ಇಟ್ಟಿಟ್ಟು ಎಚ್ಚರನ ಆಗಿಲ್ಲ ನೋಡ.
ಅದು 2 ದಿವ್ಸ ನಿದ್ದಿಲ್ಲಲ್ರಿ, ಹಂಗಾಗಿ ನಿದ್ದೆ ಹತ್ತಿತ್ತು. ನಾವು ಅದಕ್ಕೆ ಎಬ್ಸಕ್ ಹೋಗ್ಲಿಲ್ಲ.
ಹಂಗೆಲ್ಲಾರ ಇದ್ರ ನಂಗೆ ಎಬಸ್ರಿ, ನಾನು ಎತ್ಕೊಂಡು ಕುಂದಿರ್ತೇನೆ. ಇಬ್ಬರ ಎಷ್ಟೊತ್ತು ತಂದು ಕುಂದಿರ್ತೀರಿ?
ಇಲ್ಲಿ ತಗೋರಿ. ಮತ್ತು ಅಂದಂಗ ಈಗೀಗ ಜಳಕಕ್ಕ ಕರ್ಕೊಂಡು ಹೋಗ್ಬೇಕು. ನೀರು ಒಲಿ ಹಾಕೇನಿ, ನೀರು ಕಾಯಿಸ್ಬೇಕು. ಇವತ್ತು ಹಾಕವ್ ಕಟ್ಟಿಗೆ, ನಾಳೆಗದು ಬೇಕಿತ್ರಿ.
ಆತು, ಕಟ್ಟಿಗೆ ಅಡ್ಡಕ್ಕೆ ಹೋಗಿ ಒಂದಿಷ್ಟು ಕಟ್ಟಿಗೆ ತೊಗೊಂಬಂದು ಹಾಕ್ತಾನಂತ. ಇವತ್ತಿಗೆ ಹಾಕವಿಲ್ಲ?
ಇವತ್ತು ಹಾಕವ್ರಿ.
ಆತ್ ತಗೋ, ಆ ಬಸಪ್ಪಗೆ ಹೇಳ್ತಾನೆ, ತಂದು ಕೊಡ್ತಾನಂತ. ನಾನಾರ ಆತು ಬಸಪ್ಪಗಾರ ಹೇಳ್ತಾನೆ, ಹೆಂಗ ಆಕೈತೆ ಹಂಗೆ ಮಾಡ್ತೀನಿ ತಗೋ. ಹೋಗ್ಬರ್ಲ್ಯಾ?
ಹಾಂ, ಹೋಗ್ಬರ್ರಿ. ಗೌರ, ಬಂದೇನ್ ಬೇ? ಎಲ್ಲ ತಯಾರಿ ಮಾಡಿಟ್ಟು ಯಾವ? ಹ್ಞೂ ಬೇಮ, ಎಲ್ಲ ಬಚ್ಚಲ್ದಾಗಿಟ್ಟ ನೀ ನೀರು ಕಾದಾವು ನೋಡ್. ಮತ್ತೆ ನೀ ಹೆಂಗೆ ಸಮ ಮಾಡ್ಕೊಂತಿ, ಹೆಂಗೆ ಎಷ್ಟು ಬಿಸಿ ಬೇಕು ನೋಡ್ಕೊಂಡು ಹಾಕ್ ಹಂಗಾರ. ಆ ತಗೋ ಸೀತಾ, ನಡಿವ. ಎಣ್ಣೆ ಎಲ್ಲ ಇಟ್ಟಿಲ್ಲ, ದರ್ ಒಂದು ತಯಾರು ಮಾಡಿಟ್ಟ ನೋಡಿ ಬಚ್ಚಲ್ದಾಗ. ಈ ಕೂಸಿಂದ ಬೇಜಾರಾಗಕತ್ತವ ನನಗೆ. ಏನು ಮಾಡೋದ? ಅದು 2 ಕೆಜಿ ಇನ್ನೂ ಆಗಿಲ್ಲ, 2.5 ಕೆಜಿ ಬರೋ ತನಕ ಮಾಡಿಸ್ಬಾರ್ದು ಅಂತ ಹೇಳಾರಲ್ಲ. ಯವ್ವ, ಏನ ಸೀತಾ? ಅಲ್ಲಿ ಬೇವ, ಇಟ ಇಟದ ನೀವ ಯಾವಾಗ ತೂಕ ಜಾಸ್ತಿ ಆಕೈತೆ? ನನಗೆ ಅದ ಚಿಂತೆ ಹತ್ಬಿಟ್ಟೈತ್ ಬೇ. ಅಯ್ಯ ಹುಡುಗಿ, ಇದಕ್ಕಿಂತ ಕಮ್ಮಿ ತೂಕಿರೋ ಹುಡುಗರ ಎಷ್ಟು ದಷ್ಟಪುಷ್ಟವಾಗಿ ಬೆಳೆದಾವು. ನಿನ್ ಮಗ ಏನು ಅಷ್ಟೊಂದೇನು ತೀರಾ ಕಮ್ಮಿ ಇಲ್ಲ ತಗೋ. ಅಲ್ಲ ಹುಡುಗಿ, ದಿನ ತುಂಬಿ ಹುಟ್ಟಿದ್ರ 2.5 ಕೆಜಿ ಮೇಲೆ ಇರ್ತಿದ್ದ. ಅದ 8ರಾಗ ಅಂತ ಅಂದ್ರ ಅವಾಗ ತೂಕ ಜಾಸ್ತಿ ಆಗೋದು ಹುಡುಗರು. ಅದ ಹೊತ್ನಾಗ ಅವ ಹೊರಗೆ ಬಂದಾನ, ಮತ್ತ ಕಮ್ಮಿ ಇಲ್ದ ಇನ್ನೇನಾಗಿತ್ವಾ? ಚಲೋ ಜೂಟ್ ಅದಾನ. ಅಯ್ಯಮ್ಮ, ರಾತ್ರಿ ನಿದ್ದಿನ ಮಾಡ್ಕೊಡೋದಿಲ್ ಬೇ, ಜೋರದು ಹೊಯ್ಕೋತೈತಿ. ಹಂಗವ ಈಗ ಒಂದು 3 ತಿಂಗಳು ಹುಡುಗರು ನಿದ್ದಿ ಬುದ್ಧಿ ಎಲ್ಲ ಬಿಡ್ಬೇಕು ನೋಡಿ ನೀವು. ಅದ್ರ ಸೀತಾನ್ ಭಾಳ ಅದು ಕುಂದ್ರಸ್ಬೇಡವಾ. ಇಲ್ಬೇ, ಆಕಿನ್ನ ಮಲಗ್ಸೇ ಇರ್ತೇನೆ ನಾನಾ. ಎಷ್ಟಾಕೈತೆ ಅಷ್ಟು ಹಿಡ್ಕೋತೇನೆ. ನಿನ್ನೆ ಇವರು ಮಕ್ಕೊಂಡಿದ್ರ, ದವಾಖಾನಿಗೆ ಅದು ಅಡ್ಡಾಡಿ ಅಡ್ಡಾಡಿ ಸುಸ್ತಾಗಿತ್ತಲ್ಲ, ಹಾಗಾಗಿ ಎಬ್ಸಾಕದು ಹೋಗಿದ್ದಿಲ್ಲ. ಇವತ್ತು ರಾತ್ರಿ ಎತ್ಕೊಂಡು ಕುಂದಿರ್ತೇನೆ ಅಂದಾರ. ಹಂಗ ಪಾಳೆದ್ಮೇಲೆ ಒಬ್ರೊಬ್ರು ಎತ್ಕೊಂಡು ಕುಂದಿರ್ತೆ. ಇವತ್ತೇನ ಆಕಿ ಗಂಡು ಬರ್ತಾನ, ಮತ್ತು ಅವ್ರ ಅಜ್ಜಿನೂ ಬರ್ತಾಳ. ಅವ್ರವ್ರ ಒಂದು ಇಟ್ಟಿಟ್ಟು ಎತ್ಕೊಂಡು ಕುಂದ್ರಿ. ನೀವು ಚಂದ ನಿದ್ದೆ ಮಾಡ್ಬೇಕು, ಅದಕ್ಕೆ ಹೇಳಿದ್ದು. ನಡಿ ಸೀತಾ, ಹೊತ್ತಾತು. ಎಲ್ಲ ತಯಾರಿ ಮಾಡ್ಯಾರಂತ, ನಡಿ, ಜಳಕ ಮಾಡಿಸ್ತೇನೆ. ಗೌರ, ನೀನ್ ಇಲ್ಲೇ ಹುಡುಗನ ಕಡೆ ಇರುವ. ಹ್ಞೂ ಬೇಮ, ನಡಿ ಸೀತಾ. ತಲೆ ಕಟ್ಟಿದಿಲ್ಲ, ಇಟ್ಟು ಬಾವ ಹಗರ್ವ. ಅಯ್ಯಮ್ಮ, ನಡ್ಯಾಕದು ಒಂದಿಟ್ಟು ತ್ರಾಸ ಆಕತೈತಿ. ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿ ಅಬೇ. ಅದು ಟಿಚ್ ಬಿದ್ದಾವಲ್ ಬೇ ಅಮ್ಮ, ಹಂಗಾಗಿ ಅದಕ್ಕೆ ಭಾಳ ತ್ರಾಸ ಆಕತೈತೆ ಅನ್ನಕತ್ತ. ಇರ್ಲಿರ್ವ, ಒಂದು 4 ದಿವ್ಸ ಇರೋದ ಅದು ನೋವು. ಇರ್ಲವ, ಹಗರ್ಕ ಬಾ. ನಡಿವ ಮುಂದಕ್ಕದು ಹಗರ್ಕ ನಡಿ. ನೀರು ಮನ್ಗಂಡಕ್ಕೆ ಅದಾವ. ನಿಮ್ಮ ಮನ್ಯಾಗ ಅದೊಂದು ಚಲೋ ಐತ್ ನೋಡು, ನೀರೊಲಿ ಹಾಕ್ಬಿಡ್ತಾಳ ನಿಮ್ಮವ್ವ. ಹಂಡೆದಾಗ ಒಳ್ಳೆ ಸಳ ಮಳ ಸಳ ಮಳ ಕಾಯ್ತಾವ. ಹ್ಞೂ ಬೇ ಅಮ್ಮ, ಬಿಸಿನೀರಿಗೆ ಏನು ಕಮ್ಮಿ ಇಲ್ಲ ನೋಡು ನಮ್ಮ ಮನ್ಯಾಗ. ಆ ಬಚ್ಚಲ್ದಾಗಂತೂ ಭಾರಿ ಮಸ್ತ್ ಐತ್ ನೋಡು. ಅಲ್ಲೇ ಜಳಕ ಮಾಡಿಸ್ಬೇಕಾಗಿತ್ತೇನಲ್ಲ ಯಾವ? ಹ್ಞೂ ಬೇಮ್ಮ, ನಾ ಅವಾಗ ಹೇಳ್ದೆ, ಆಕಿ ಮತ್ತು ಇಲ್ಲೇ ಎಲ್ಲ ತಯಾರಿ ಮಾಡಿಟ್ಟ. ಅಲ್ಲೇ ನೀರು ಒಲೆ ಐತಿ ಕರೆ, ಆದ್ರ ಹೊರಗೆ ಹಾಕೈತಲ್ವಾ, ಅದಕ್ಕೆ ನಿಮ್ಮವ್ವ ಇಲ್ಲಿ ಒಳಗಿನ ಬಚ್ಚಲ್ದಾಗ ಮಾಡ್ಸಾತ. ಗಾಳಿಗದು ಹೋಗ್ಬಾರ್ದಲ್ಲ. ಇರ್ಲಿ ತಗೋ, ಬಾಯ್ಲಿ, ನಿನ್ ತಲೆಗದು ಎಣ್ಣೆ ಹಚ್ತಾನೆ. ಸೀತಾ, ಅದು ರಬ್ಬರ್ ತೆಗಿವ ನಿಂದ ಜಡಿದು, ಜಡಿ ಬಿಚ್ಕೋ. ಹ್ಞೂ ಮಾತು. ಚಂದಾಗಿ ಎಲ್ಲ ಕಡೆ ಎಣ್ಣೆ ಹಚ್ತಾನ ತಲೆಗ. ಆಮೇಲೆ ಮೈಗೆ ಇಷ್ಟು ಬೇವಿನ ಸೊಪ್ಪು ಹಚ್ಚಿ ಬಿಸಿ ಬಿಸಿ ನೀರು ಉಗ್ತಾನೆ.
ಯಮ್ಮ, ಈ ವಯಸ್ಸಿನಾಗು ನೀ ಭಾರಿ ಗಟ್ಟಿದೀವಿ ನೋಡ್ವೆ. ಹ್ಞೂನ್ವಾ, ಆಗಿನ ಕಾಲಕ್ಕೆ ನಾವು ಈ ಹೆಂಗೆ ಮಾಡ್ಕೋಬೇಕು ನೋಡಿ ಬಾಣಂತನ ಹಂಗ ಗಟ್ಮುಟ್ಟಂಗೆ ಮಾಡ್ಕೊಂಡ್ವಿ ಅಂದ್ರೆ ಚಂದಾಗಿ ಮಾಡ್ಕೊಂಡ್ವಿ, ಎಲ್ಲ ಕೆಲಸ ಮಾಡ್ತಿದ್ವಿ. ಈಗ ನಂಗೆ ಎಲ್ಲೇ ಈಗರ ಈ ಗಿರಣಿ ಪರಣಿ ಅದಾವ, ಅವಾಗೆಲ್ಲ ಮನ್ಯಾಗ ಬೀಸೋದು ಕುಟ್ಟೋದು ಮನ್ಯಾಗ ಮಾಡ್ತಿದ್ವಿ ನಾವು. ಸುಸ್ತಾಗ್ತಿದ್ದಿಲ್ ಬೇ? ಅವಾಗ ಎಲ್ಲಿ ಸುಸ್ತು, ಒಂದ್ ಮುಂಜಾನೆ ಎದ್ದು ಕೆಲಸ ಮಾಡಕತ್ರ ರಾತ್ರಿ ತನಕ ಕೆಲಸ ಆಕಿತ್ವ. ಏನ ಮಧ್ಯಾಹ್ನ ಒಂದು ಈಟ ಹಂಗ ಅಡ್ಡ ಹಾಕಿದ್ವಿ, ಮತ್ತೆ ರಾತ್ರಿ ನಾವ ನಮ್ಗೇನು ಯಾವತ್ತು ಸುಸ್ತು ಪಸ್ತು ಅಂದಿಲ್ಲ ನಾವು. ನೀರು ಉಗ್ತೇನಾವ, ಸುಡೋ ಸುಡೋ ನೀರು ಹಾಕಿದ್ರ ಮೈ ಬಾವು ಬಂದಿದ್ದು ಇಳಿತೈತಿ, ಮತ್ತು ಹೊಟ್ಟಿನೂ ನಿಲ್ಲಂಗಿಲ್ಲ. ಹ್ಞೂ ಯಮ್ಮ, ತಡ್ಕೋಬೇಕಾ ಹುಡುಗಿ? ಹ್ಞೂ ಯಮ್ಮ. ಯವ್ವ, ಎಷ್ಟು ಸುಡ್ತಾವ ಬೇಯಮ್ಮ. ಹ್ಞೂ ಮತ್ತೆ ಇಷ್ಟು ಸುಡೋ ಸುಡೋ ನೀರು ಹಾಕೊಂಡ್ರನ ಮೈ ಬಾವದು ನಿಲ್ಲಂಗಿಲ್ಲ, ಮತ್ತೆ ಹೊಟ್ಟಿನೂ ಕರಗ್ತತಿ. ಆದ್ರೂ ಎಷ್ಟು ಸುಡ್ತಾವ ಬೇ. ಏ ಹುಡುಗಿ, ಮಾತಾಡಬೇಡ ಸುಮ್ಮನಿರ, ಬಡ ಬಡ ಹಾಕ್ಬೇಕು, ಎಲ್ಲ ತಂಡಾಕೈತಿ, ಮತ್ತೆ ನೆಗಡಿದು ಹಾಯ್ತತಿ. ಹಂಗ ಹುಡುಗದ ಹಾಲು ಕುಡ್ಸ್ಗಿದ್ದೀವ ಜಳಕ ಆದ್ ಕೂಡ್ಲೆ? ಇಲ್ಬೇಮ್ಮ, ಕುಡ್ಸಂಗಿಲ್ಲ. ಅಂದ್ರ ತಂಪಾಕೈತಿ ಹುಡುಗುಗ. ನೀನು ಈಗ ಹಸಿ ಮೈಯಾಗ ಹೋಗಿ ಹಂಗ ಹಾಲು ಕುಡ್ಸ್ ಕೂಡ್ಲೆ ನೆಗಡಿ ಹಾಯ್ತೈತೆ ಅದಕ್ಕೆ. ಅದೊಂದು ಮರ್ತೆ ನೋಡು, ಜಳಕಕ್ಕ ಬರ್ಕಿಂತ ಮುಂಚೆ ಅದಕ್ಕೆ ಹಾಲು ಕುಡ್ಸೇ ಬಂದ್ಬಿಡಿ ಇನ್ಮೇಲೆ. ಹ್ಞೂ ಯಮ್ಮ. ಆಮೇಲೆ ಈಗ ಅದು ಹುಡುಗ ಹಾಲು ಕುಡಾಕತ್ತೈತಿಲ್ಲ? ಇನ್ನೂ ಇಲ್ಬೇ ಅಮ್ಮ. ನಡಿ ಹಂಗಾರ ಒಂದಿಟ್ಟ ದೃಷ್ಟಿ ತೆಗಿತೇನೆ. ಒಂದ್ ವೇಳೆ ಆ ಹುಡುಗ ಇನ್ನೂ ತೀರ ಅಳಾಕತ್ತಂದ್ರ ಏನ್ ಮಾಡ್ ಗೊತ್ತೇನ? ನಿಮ್ಮ ಅವ್ಗೆ ಹೇಳ್ತೇನೆ ತಗೋ. ಅವು ಹಳ್ಳಿಗೊಂಬೆ ಅಂತ ಮಾಡ್ತಾರ. ಮೂರು ಹಳ್ಳಿಗೊಂಬೆ ಮಾಡಿ ಅದು ಹಾಲು ಬರ್ತೈತೆ ನೋಡು, ಆ ಹಾಲನ್ನ ಒಂದ್ ಎರಡು ಹನಿ ಅದ್ರ ಮೇಲೆ ಹಾಕ್ಬೇಕು. ಹಾಕಿ ಅದನ್ನ ದೃಷ್ಟಿ ತೆಗೆದು ಒಂದು ಮೂಲ್ಯಾಗ ಸುಡ್ಬೇಕು. ತಡಿ, ಇವತ್ತು ಸಂಜೆ ಮುಂದೆ ನಾನು ಬರ್ತೇನಂತ ಬಂದು ನಿಮ್ಮ ಅವ್ಗೆ ಹೇಳಿ ಮಾಡಿಸ್ತೇನೆ ತಡಿ, ನಾನು ಮಾಡ್ತೇನೆ. ನಿಮ್ಮ ಅವ್ಗೆ ಮಾಡಕ್ ಬರಂಗಿಲ್ಲ ಅದು, ಅವು ಅಂದ್ರೆ ಮಾಡಬಾರ್ದು, ನಾನು ಮಾಡ್ತೇನೆ. ಹಂಗೆ ಮಾಡಿದ್ರೆ ಎಲ್ಲ ಸರಿ ಆಕೈತಿ ಬೇ. ಅಂದ್ರೆ ಕಣ್ ದೃಷ್ಟಿ ಬಿದ್ದಿರ್ತಾವ, ಅವಕ್ಕೆಲ್ಲ ತಕ್ಕಂಗೆ ಪರಿಹಾರ ಮಾಡಿದ್ರೆ ಎಲ್ಲ ಸರಿ ಆಕೈತಿ ನೋಡು. ಹಂಗಾರ ಮಾಡ್ಬೇ ಅಮ್ಮ. ತಡಿ, ಈಗ ಒಂದಿಟ ಇಲ್ಲ ದೃಷ್ಟಿ ತೆಗಿತೇನಂತ. ನಡಿವ, ಬಡ ಬಡ ಟವೆಲ್ ತಗೋ, ಹೋಗ್ ನಡಿ ಹೊರಗ. ನಾನು ಇದನ್ನೆಲ್ಲ ತೆಗೆದಿಟ್ಟು ಬರ್ತೇನಂತ, ಮತ್ತೆ ಜಾರ್ಕಾಕೈತಿ. ಅಲ್ಲೇ ಕೋಣೆಗೆ ಹೋಗಿರ, ಅಲ್ಲಿ ಬಂದು ಕಾಸ್ತೇನೆ. ಹ್ಞೂ ಯಮ್ಮ. ಎಲ್ಲ ನಮ್ಮವ್ವ ತಯಾರಿ ಮಾಡಿಟ್ಟೆ ಬಿಟ್ಟ. ಯವ್ವ, ಬಾಣಂತನ ಅಂದ್ರೆ ಇಷ್ಟೆಲ್ಲ ಇರ್ತದ, ಒಂದು ಇಟ್ಟು ಗೊತ್ತಾಗಿದ್ದಿಲ್ಲ ನೋಡಿ ನನಗೆ. ಯವ್ವ ಸೀತಾ, ಮಕ್ಕುವ ಈ ಹೊರಸಿನ ಮೇಲೆ ಹಗರ್ಕ ಹತ್ವ. ಹಾಂ ಅಯ್ಯಮ್ಮ, ಅದು ಯಾಕ ಹತ್ತಾಕ ಒಂದಿಟ್ಟು ತ್ರಾಸ ಆಕತೈತಿ ಬೇ. ಹಗರ್ಕ ಹತ್ವ, ಹಂಗ ಈ ಕಡೆ ತಲೆ ಮಾಡಿ ಹಗರ್ಕ ಮಕ್ಕುವ. ಹಾಂ, ಭಾಳ ತ್ರಾಸ ಅದು ಆಗಕತ್ರ ಹೇಳು, ನಾಳೆ ಅದು ಹೋಗಿ ದವಾಖಾನಿಗ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬರೋಣ. ಆದ್ರೂ ಏನು ತ್ರಾಸಲ್ ಬೇ ಇದೆಲ್ಲ. ಹಂಗವ ಮತ್ತೆಲ್ಲ ಎಲ್ಲ ಹೆಣ್ಮಕ್ಳಿಗೆ ಇದ ನೋಡು. ಕಾವು ಬಡಾಕತೈತ್ವಾ? ಹ್ಞೂ ಬೇಮ್ಮ, ಜಳ ಹತ್ತಾತೈತಿ. ಹಗರ್ಕ ಆ ಕಡೆ ಈ ಕಡೆ ಹೊಳ್ಳಿ ಒಂದಿಟ್ಟು ಇದು ಕಾವು ಬಡಿಯಂಗ್ ಮಾಡ್ಕೋವ. ಡಬ್ಬಿದ ಹೊಟ್ಟೆದು ಕಾಸ್ಕೋ, ಅಂದ್ರ ಹೊಟ್ಟೆ ನಿಲ್ಲಂಗಿಲ್ಲ, ಎಲ್ಲ ಕರಗ್ತತಿ. ಅಂದಂಗ ನಿಮ್ಮವ್ವ ಕಾಟನ್ ಸೀರೆ ತೆಗೆದಿಟ್ಟಾಳ ಇಲ್ವಾ? ಐತ್ ಬೇ ಅಮ್ಮ, ಅವಾಗ ನಾ ಬಂದಲ್ಲ, ಬಂದ್ ಕೂಡ್ಲೇನೆ ಎಲ್ಲ ಒಗಸಿ ಮಡ್ಚಿಟ್ಟಾಳ. ಅದಲ್ಲ, ಇದು ನಿನ್ನ ಹೊಟ್ಟಿ ಕಟ್ಟಕ್ ಬೇಕು, ದೊಡ್ಡದ್ ಬೇಕು ನೋಡು, ಅದಕ್ಕೆ ಹೇಳ್ಬೇಕು ಬಂಗಾರ. ಎಲ್ಲ ಒಗಸಿಟ್ಟಾಳ ಅಂದ್ರೆ ಇದು ಇಟ್ಟಿರ್ತಾ ತಗೋ, ನಾ ಹೋಗಿ ಕೇಳ್ತೇನಂತ ಕಟ್ತೇನೆ ಬಂದು. ಜಳ ಬಡಿಯಾಕತೈತಿಲ್ಲ? ಹ್ಞೂ ಯಮ್ಮ, ಈ ಲೋಬಾನದ್ದು ಎಷ್ಟು ಚಂದ ಘಮ ಬರಾಕತೈತಿ ಗೊತ್ತಾ? ಅದನ್ನ ತಗೋಬೇಕಾಗಿದ್ವಾ. ಆ ವಾಸನೆ ತಗೊಂತೇವಲ್ಲ, ಈ ನೆಗಡಿ ಅದು ಏನೂ ಹಾಯಂಗಿಲ್ಲ. ಹಂಗ ಕಾಲದು ಕಾಸ್ಕೋ, ಈ ಉಗುರು ಬಟ್ಟು ಎಲ್ಲ ಕೈಯಾಗಿನೂ ಕಾಲಾಗಿನೂ ಎಲ್ಲ ಕಾಸ್ಕೋ. ಯಾಕಂದ್ರ ಇಲ್ಲಿ ಕೆಳಕುಂತು ಒಂದಿಟ್ಟು ಕೈ ಕಾಸ್ಕೊಂತೇನೆ ನೋಡು, ಆ ಉಗುರು ಇರ್ತಾ ನೋಡು, ಅವನು ಕಾಸ್ಕೋ, ಹಲ್ ಕಾಸ್ಕೋ. ಕೆಳಕುಂತು ಈ ತಲೆ ಐತಲ್ಲ, ಇದನ್ನು ಒಂದಿಟ್ಟು ಬಗ್ಗಸಿಡಿ ಬಾಯಿ. ಭಾಳ ಹತ್ರದು ಬರ್ಬೇಡ, ಹಂಗ ಹಗರ್ಕ ಕಾಸ್ಕೋ. ಅಲ್ಲೆಲ್ಲ ಚಳ ಚಳ ಕಾಸ್ಕೋಬೇಕು ನೋಡು. ಹಂಗ ಕಣ್ಣು ಕಾಸ್ಕೋ, ಮುಖ, ಬಾಯಿ ಎಲ್ಲ, ಕೈ ಕಾಲು, ಕೈ ಚಾಚದ ಮುಂದ ಒಂದ್ ಈಟ ದೂರ ಹಿಡಿದು ಕಾಸ್ಕೋ. ಯಮ್ಮ, ಬಾಳ್ ಬೆವ್ರು ಬರಕತ್ಬೆ. ಹಂಗ ಮೈಯಾಗ ನೀರ್ ಇಳಿಬೇಕು ತಗೋ, ಅಂದ್ರಷ್ಟ ಮೈ ಕರಗ್ತದ. ಇಲ್ಲಾಂದ್ರ ಇನ್ನೂ ಎಷ್ಟ್ ತಿಂಗಳ ಬಸ್ರ ಅದಿಯನ್ನ ಹಂಗ ಅನಸ್ತತಿ. ಯಮ್ಮ, ಆತ ಕಾಸದ ಇಲ್ವಾ? ಇದೆ ಈಗ ಒಂದ್ 15-20 ನಿಮಿಷ ಆತ್ ಕಾಸ್ಕೊಳಕತ್ತ. ಚಂದ ಕಾಸ್ಕೊಳ್ಳಿ ಬಿಡು, ಒಂದ್ ತಾಸರ ಕಾಸೋದ್ ಬೇಡ. ಅಂದಂಗ ಹುಡುಗನ ಅಂತ ಬಿಟ್ಟು ಬಂದೆ? ಇಲ್ಲ, ಹುಡುಗನಂತಲ್ಲ ಅವ್ರ ಅಜ್ಜದಾನ, ಅದಕ್ಕೆ ನಾ ಬಂದೆ. ಮತ್ತೆ ಈಗ ಅಕ್ಕಿಗೂ ಏನಾರು ಹೊಟ್ಟಿಗೆ ಮಾಡ್ಬೇಕಲ್ಲ, ಅಳಿವಿ ಐತಿಲ್ಲ, ಎಲ್ಲ ತಯಾರಿ ಮಾಡಿಟ್ಟೇನಿ. ಬಂದ್ಲಂದ್ರ ಕುಡಿತಾಳ. ಮುಂಜಾನೆ ಎದ್ದು ಒಂದಿಟ್ಟು ಹಂಗ ಗಂಜಿ ಕುಡ್ದಿದ್ಲಾ, ಈಗ ಬಂದು ಇನ್ನೊಂದಿಟ್ಟು ಏನಾರ ಕುಡಿತಾ. ನಿಮ್ಮ ಅಪ್ಪಾಜಿ ಅದೆಂತದ ಪೌಡರ್ ತಂದಾರವ, ಅದನ್ನ ಹಾಕೊಂಡು ಹಾಲ್ನಾಗ ಕುಡಿವಂತಿ ತಗೋ ಸೀತಾ, ಶಕ್ತಿ ಬರ್ತದಂತ. ಹ್ಞೂ ಯವ್ವ, ಚಂದಾಗಿ ಕಾಸ್ಕೋ. ಮುಖ, ಕೈ, ಕಾಲು, ತಲಿ, ಹಲ್ಲು, ಕೈಯಾಗಿನ ಕಾಲಾಗಿನ ಉಗುರು ಎಲ್ಲ ಚಂದ ಕಾಸ್ಕೋ. ಅಂದಂಗ ಸೀರೆ ತೆಗೆದಿಟ್ಟಿಲ್ಲ? ಐತ್ ಬೇ, ಸೀರೆ ಐತಿ. ಹೊಟ್ಟಿಗೆ ಚಂದಾಗಿ ಬಿಗಿತ್ನಾಗ ಕಟ್ಟೋನ್. ಈಗ ನೋಡುವ, ಈಗ ಎಷ್ಟು ಗಟ್ಟಂಗ್ ಬಿಗಿತ್ನಾಗ ಕಟ್ಟತಿ ನೋಡು, ಹಂಗ ಹೊಟ್ಟಿ ಒಳಗ್ ಸರಿತೈತಿ. ಇಲ್ಲಾಂದ್ರ ಹಂಗ ನಿಲ್ತೈತಿ ಈಗ. ಇಲ್ಲ ಇಲ್ಲ ಬೇ, ಎಲ್ಲ ತೆಗೆದಿಟ್ಟೇನಿ. ಎಷ್ಟೊತ್ತಿಗೆ ಬರ್ತಾರಂತ ಇವ್ರ ಮನೆಗಿನವ್ರು? ಏನೇನ್ ಬೇ ನೋಡ್ಬೇಕು. ಫೋನ್ ಹಚ್ಚಿದ್ರನ ಸೀತಾ? ಬಿಡೋ ಮುಂದೆ ಫೋನ್ ಹಚ್ತಾನ ಅಂತಾರ ಬೇ. ಮಧ್ಯಾಹ್ನಕ್ಕೆ ಬೇರೆ ಅಡ್ಗೆ ಸಜ್ಜ ಮಾಡ್ಬೇಕಲ್ಬೇ. ನಾನು ಒಂದಿಟ್ಟು ಏನಾರ ಕೈಗೂಡ್ಲೇನಾ? ಇಲ್ಲ ಬೇ, ನಾ ಮಾಡ್ತೀನಿ ತಗೋ, ಏನ್ ಆಗಂಗಿಲ್ಲ. ನೀನು ಮನೆಗಿಂದ ಅಡ್ಗೆ ನೋಡ್ಕೊ, ನಾ ಒಂದಿಟ್ಟು ರೊಟ್ಟಿ ಅದು ಬಡ್ಸ್ಕೊಂಡ್ ಬರ್ತೇನೆ ನನ್ನ ಸೊಸಿ ಕೈಯಾಗ. ಅಯ್ಯೋ ಬ್ಯಾಡ್ ಬೇಯಮ್ಮ, ನಿನ್ನೆನು ನಮ್ಮ ಮನ್ಯಾಗ ನಿನ್ ಸೊಸಿ ಕೈಯಾಗ ಅಡ್ಗೆ ಮಾಡಿಸ್ ತಗೊಂಬಂದ್ ಕೊಟ್ಟಿದಿ, ಮತ್ತೀಗ ರೊಟ್ಟಿನೂ ಅಂದ್ರ ಪಾಪ ಏನ್ ತಿಕ್ಕೊಂತಾಳಕಿ? ಇಲ್ಲ ಇಲ್ಲ, ಆಕಿನೂ ಬರ್ಬೇಕನ್ನಕತ್ತಿದ್ಲ. ಆಕಿನ ಹೇಳಳ, ಏನಾರ ಬೇಕಾದ್ರೆ ಹೇಳ್ರಿ, ನಾ ಮಾಡ್ಕೊಡ್ತೇನೆ. ಮೊದ್ಲ ಬಾಣ್ತಿ ಇರೋ ಮನಿ, ಅವರು ಗೌರಕ್ಕಾರ್ಗು ಭಾಳ ಕೆಲ್ಸಕ್ಕೆ ಅವು ಹೇಳ್ರಿ ಅಂತ ಹೇಳಳ. ಬ್ಯಾಡ್ ಬಿಡ್ಬೇ ಅಮ್ಮ, ನಾ ಮಾಡ್ತೇನಂತ. ಹಂಗೇನಾರ ಬೇಕಾತಂದ್ರೆ ಹೇಳ್ತೇನೆ ತಗೋ. ಇಲ್ಲಿ ತಗೋ, ಏನು ಒಂದು 10-12 ರೊಟ್ಟಿ ಅಂದ್ರೆ ರಗಡ ಹೋಕವು, ಮಾಡ್ಸ್ಕೊಂಡ್ ಬರ್ತೇನೆ ತಗೋ. ಮಾಡ್ತಾ ನಾನು ಆಕಿನ ಜೋಡಿ ಒಂದಿಟ್ಟು ಕೈ ಗೂಡ್ತೇನ, ಮಾಡ್ಕೊಡ್ತಾ ತಗೋಂಗಾರ. ಸೀತಾ, ನೀ ಕಾಸ್ಕೊಂತಿರುವ, ನಾ ಹೋಗಿ ಆಕಿ ರೊಟ್ಟಿ ಮಾಡಕ್ ಹೇಳ್ಬರ್ತೇನೆ ನನ್ನ ಸೊಸಿ. ಏಮ್ಮ, ನೀನೊಂದು ನೋಡ್ಬೆ. ಅಯ್ಯ, ನಾನು ಯಾರಿಗೆ ಮಾಡಾತೇನೆ? ನನ್ನ ಮೊಮ್ಮಗಳು ಬೇರೆ ಅಲ್ಲ, ಸೀತಾ ಬೇರೆ ಅಲ್ಲ. ನನಗೆ ನನ್ನ ಮೊಮ್ಮಗಳಿಗಾರ ಆದ್ರೆ ಮಾಡ್ತಿದ್ನಿಲ್ಲ, ಹಂಗ ಅನ್ಕೊಳ್ಳೋದ್ವ. ಆದ್ರೂ ನೀ ಎಷ್ಟರ ಪ್ರೀತಿ ಇಟ್ಟಿ ಬೇಕಿನ್ ಮೇಲೆ. ಹೇಳ್ಬರ್ತೇನೆ ತಡಿ. ಯಾವ ಸೀತಾ, ನಡಿ, ಒಂದಿಟ್ಟು ಹೊಟ್ಟಿಗೆ ಏನಾರ ತಿಂದು ಮಕ್ಕೋ ನಡಿ. ನಿನ್ ಮಗ ಮಕ್ಕೊಂಡಾಗ ನೀನು ಮಕ್ಕೊಂಡ್ಬಿಡೇನ? ಹ್ಞೂ ಯವ್ವ. ಅಪ್ಪಾಜಿ.
ಬಂದ್ರೇನ್ವಾ? ಆತ ಇಲ್ಲ?
ಎಲ್ಲ ಆತ್ಪಜ್ಜಿ.
ಮಕ್ಕೋನಿ.
ಅಯ್ಯ ಹುಡುಗಿ ಕುಂತಲ್ಲ, ಮಕ್ಕೋ. ಅಯ್ಯವ್ವ, ಒಂದಿಟ್ಟು ಕುಂತ ಆಮೇಲೆ ಮಕ್ಕೋತೇನೆ ತಗೋ. ಇವೇನ್ ಆಗಲಿ ಸುಟ್ಟು ಮಕ್ಕೊಂಡದ
ಇಲ್ಲಿ ಹೋಗ, ಈಗ ಎದ್ದಿದ್ದ, ಮತ್ತೆ ತಟ್ಟಿ ಮಲಗಿಸಿದೆ.
ಅವಂದು ಕೋಳಿ ನಿದ್ದೆ ನೋಡ್ರಿ, 2 ನಿಮಿಷ ಮಕ್ಕೋತೈತಿ, ಮತ್ತೆ 2 ನಿಮಿಷ ಎದ್ದೇಳ್ತೈತಿ.
ಇನ್ನು ಹಾಲು ಜಾಸ್ತಿ ಇಲ್ಲಲ್ಲ, ಅದಕ್ಕೆ ಹಂಗೆ ಮಾಡ್ತಾನೆ ತಗೋ.
ಬಾಳ ಹಿಂಗ ಆಕತ್ರ ದವಾಖಾನಿಗೆ ಅದು ಕರ್ಕೊಂಡು ಹೋಗ್ಬೇಕ್ರಿ.
ಏನ್ ಹಗ್ಲಿ ಮುಗ್ಲಿ ದವಾಖಾನಿ ಅಂತಿದ್ದಿ? ಏನ್ ಆಗಲ್ ತಗೋ, ಒಂದಿಟ್ಟು ಹೊಟ್ಟೆ ತುಂಬ ಹಾಲು ಕುಡಿದ್ರೆ ಮಕ್ಕೋತಾವ.
ಸೀತಾ, ಅಥವಾ ನಿಮ್ಮ ಮಕ್ಕೋ ಏನು ಭಾಳ ಕುಂದ್ರಬೇಡ. ಅವಾಗ ಬೇವ ಮಕ್ಕೊಂಡ್ ಮಕ್ಕೊಂಡ್ ಸಾಕಾತ. ಅದು ತಲೆ ಕಟ್ಟೋದು ಎಲ್ಲಿಟ್ಟು ನೋಡು, ತಲೆ ಕಟ್ಕೋ, ಮಕ್ಕೋ, ಚಾದರದು ಹೊಚ್ಕೋ, ಬೆಚ್ಚಗಿರು. ಯವ್ವ, ಇಂಥ ಬಿಸ್ಲಾಗಿ ಏನ್ ಬೇ ನೀನು? ನಾ ಹೇಳ್ದಷ್ಟು ಮಾಡ್ಬೇಕವ. ಇರು, ಹೆಂಗಿದ್ರು ಇದು ಗಂಜಿ ಎಲ್ಲ ಮಾಡಿಟ್ಟೆನೆ, ತಂದು ಕೊಡ್ತೇನೆ, ಕುಡ್ದು ಮಕ್ಕೋ ಅಂತ ತಗೋ. ಯವ್ವ, ಈಗೂ ರವಾ ಗಂಜಿ ಮಾಡಿಯಾ? ಇಲ್ವಾ, ಈಗ ಅವು ಸೌತಿ ಬೀಜ ಇದ್ವಲ್ಲ, ಸೌತಿ ಬೀಜದ ಗಂಜಿ ಮಾಡೇನ್ ತಗೋ.
ಗೌರ.
ರೀ, ಅಂದಂಗ ಹುಡುಗಗ ಅವು ಮಲ್ಲಿನ ಅರ್ಬಿ ಅಂತ ಬರ್ತಾವ ನೋಡು, ಅವು ಒಂದಿಷ್ಟು ಅಂಗಿ ತೊಗೊಂಬರ್ರಿ.
ತರ್ತೇನೆ ತಗೋ, ಹೆಂಗಿದ್ರು ಪ್ಯಾಟಿ ಕಡೆ ಹೊಂಟೇನ, ತರ್ತೇನೆ. ಒಂದ್ ನಾಲ್ಕು ತೊಗೊಂಬರ್ಲ?
ತೊಗೊಂಬರ್ರಿ, ಒಗದ್ ಹಾಕೋಣಂತ. ಈಗ ಹಾಕಕ್ ಬರಲ್ಲ ಇವು. ಅವ್ರ ಮನ್ಯಾಗ ಬಂದು ಹೋಗ್ಲಿ, ಕೊಬ್ಬರಿ ಖಾರ ಕೊಟ್ಟು ಹೋದ್ಮೇಲೆ ಆಮೇಲೆ ಹಾಕೋಣಂತ. ಅಲ್ಲಿ ತನ ಇವ್ರ ಮನ್ಯಾಗ ಇಸ್ಕೊಂಡಿದ್ವು ಅದಾವು.
ಅಷ್ಟೇ ಮಾಡಂಗಾರ, ಇವತ್ತೇನು ಅರ್ಜೆಂಟ್ ಮಾಡಿ ತರಂಗಿಲ್ಲ ತಗೋ ನಾನು.
ಇವತ್ತು ಬೇಡ ತಗೋರಂಗಾರ, ಅದಕ್ಕಾಗಿ ಏನು ಹೋಗೋದು ಬೇಡ. ನಾಡ್ದದು ಹೋಗಿ ತೊಗೊಂಬರ್, ನಡೀತೈತಿ. ಮತ್ತು ಅವತ್ತಿನ ದಿವ್ಸ ಅವ್ರ ಮನ್ಯಾಗೂ ತರ್ತಾರ, ಅದ ಅರ್ಬಿ ಹಾಕ್ಬೇಕು. ಆಮೇಲೆ ಏನು ಬೇಕಾಕವ್? ದೋತ್ರದ ಅರ್ಬಿ ಕಟ್ ಮಾಡಿಟ್ಟೇನಿ, ಅವನ್ನೇ ಸುತ್ತಾಕತ್ತೇನೆ ತಗೋರಿ.
ಹಾ ತಗೋ, ನಾ ಪ್ಯಾಟಿಗೆ ಹೋಗ್ಬರ್ತೇನೆ.
ಯವ್ವ, ಏನ ಅಪ್ಪಗ ಈಗ ಅರ್ಬಿ ಬೇಡ ಅಂದಿ ಮತ್ತು ಪ್ಯಾಟಿಗೆ ಹೋದ್ನಲ್ಲವ? ಇಲ್ಲ, ಅದೆಂತದ ಔಷಧ ಏನೋ ತರ್ಬೇಕಂತ, ಅದಕ್ಕೆ ಹೋಗ್ಯಾರ. ಹೌದೇನಾ? ಹಂಗ ತಿನ್ನಾಕ ಏನಾರ ತೊಗೊಂಬ ಅಂತ ಹೇಳೇನಿ. ಯಾರಿಗ್ ಬೇ? ಈಗ ನಿಮ್ಮ ಮನ್ಯಾಗ ಬಂದ್ರೆ ಬೇಡ, ಮತ್ತೆ ಹೊರಗಿಂದ ಯಾರು ಬಂದ್ರೆ ಅವ್ರಿಗೆ ಏನಾರ ಕೊಡಕ್ ಬೇಡ, ಬರೀ ಚಾ ಮೇಲೆ ಕಳಿಸ್ಲ. ಒಂದಿಟ್ಟು ಅವಲಕ್ಕಿ ಚುಮರಿ ಅದು ಹಚ್ಚಿಡ್ಬೇಕಾಗೈತಿ, ಬಂದವ್ರಿಗೆ ಅವ್ನ್ ಕೊಟ್ಟು ಚಾ ಕೊಡಾಕ್ ಬರ್ತೈತಿ. ನಿನಗೂ ಭಾಳ ಕೆಲಸ ಆಕೈತಲ್ ಬೇ, ಯಾರನ್ನಾರ ಒಂದಿಟ್ಟು ನೋಡ್ಬೇಕಿತ್ತು ಈಗ ಸದ್ಯದ ಮಟ್ಟಿಗ. ಇಲ್ಲ, ಆ ಚೆನ್ನವ್ಗ ಹೇಳೇನಿ, ನಾಳೆಯಿಂದ ಬರ್ತಾಳೆನ ಅಂದ್ರೆ ಒಂದಿಟ್ಟು ಒಗ್ಯಾಣ ಬಾಂಡೆ ಮಾಡ್ಕೊಟ್ರೆ ಓದಿದ್ ನಾ ಮಾಡ್ತೇನೆ. ನಿಂದ ಹಡ್ಕೊಂಡು ಹೋಗೋ ತನಕ ಅಷ್ಟವ, ಆಮೇಲೆ ನಾನು ನನಗೆ ಕೆಲಸ ಸರಿ ಆಕೈತಿ. ಏನು ಮತ್ತೆ ಆಮೇಲೆ ನನಗೆ ಬ್ಯಾಸರ ಬರ್ತೈತಿ. ಈಗಾದ್ರೆ ಈಗ ನಿನ್ ಬಾಣಂತ ನನ್ನ ಕೆಲಸ ಐತಲ್ಲ, ಅದು ಕಷ್ಟವ. ಇರ್ಲಿ ತಗೋಬೆ, ಅಂದ್ರೆ ನೀನು ಒಂದಿಟ್ಟು ಕುತ್ಕೊಂಡು ಹುಡುಗನ್ ಎತ್ಕೊಂಡು ಇದು ಮಾಡಕ್ ಬರ್ತೈತಿ, ನನಗೂ ಬ್ಯಾಸರ ಕಳೀತೈತಿ. ಯವ್ವ, ಮಾತಾಡಬೇಡ ಹುಡುಗಿ, ಮಕ್ಕೋ ಸುಮ್ನ. ನಾ ಪಟ್ನ ತೊಗೊಂಬರ್ತೀನಿ ತಡಿ ನಾಷ್ಟ ಅದು, ನಿಮ್ಮ ಮನ್ಯಾಗೂ ಬರೋ ಹೊತ್ತಾಗೈತಿ.
ಅವರ ಬಂದ್ರಿ ಅಳೇದ್ರ ಬಂದ್ರಿ, ಆರಾಮದಿರಿ? ಹ್ಞೂ ರೀ, ನಾವು ಆರಾಮದ ನೋಡ್ರಿ, ನೀವು ಆರಾಮದಿರಿ? ಸೀತಾ ಹೆಂಗದಾಳ? ಹುಡುಗ ಏನ್ ಮಾಡತ್ತಾನ? ಸೀತಾ ಈಗ ಜಳಕದು ಆತ್ರಿ, ಮೈ ಅದು ಕಾಸ್ಕೊಂಡ್ ಬಂದು ಕುಂತಾಳ, ನಾಷ್ಟ ಕೊಟ್ಟು ಬಂದೆ ತಿನ್ನಕತ್ತಾಳ. ಮತ್ತ ಹುಡುಗ ಮಕ್ಕೊಂಡೈತಿ, ರಾತ್ರಿ ಸುಟ್ಟು ನಿದ್ದಿನ ಮಾಡಿಲ್ಲ.
ಹೌದ್ರಿ ಅತ್ತಿ, ಸೀತಾ ಹೇಳಾಂತಿದ್ಲು ಭಾಳ ಅಳ್ತೈತಂತಲ್ರಿ.
ಹ್ಞೂ ರೀ, ಅವು ಒಂದಿಟ್ಟು ಹಾಲು ಇನ್ನೂ ಬಂದಿಲ್ಲ ಈಗ ಭಾಳ ಅಸಸ ಬರಾತವ, ಅದ್ರಾಗ ಮ್ಯಾಲಿಂದ ಹಾಕಾಕತ್ತೇನೆ, ಅದು ಒಳಲಿ ಒಳಗ ಹಾಕಿ ಕೊಡಾತೇನೆ, ಕುಡ್ಸಾತೇನೆ. ಹಂಗಾಗಿ ಆ ಹುಡುಗಗೇನು ಹಾಲು ಸಾಲ್ವಲ್ದೇನ ನೋಡ್ಬೇಕಾಗೈತಿ. ಇಲ್ಲಿಲ್ವ, ಅದಕ್ಕೆ ಒಂದಿಟ್ಟು ಏನಾರ ಕೆಲಸದವು ಮಾಡ್ಬೇಕು, ನಾ ಮಾಡ್ತೇನೆ ತಗೋ, ಆಮೇಲಿಂದ ಎಲ್ಲ ಸರಿ ಆಕೈತಿ. ನಮ್ಮ ಮನಿ ಬಾಜು ಒಂದು ಅಜ್ಜಿ ಐತ್ರಿ, ಆಕಿನೂ ಏನ ಮಾಡ್ತೇನೆ ಅಂತ ಹೇಳಾಳ, ಅದು ಭಾಳ ಅಂದ್ರೆ ಭಾಳ ಆಸರ ಆಗೈತ್ರಿ ನಂಗೆ. ಹೌದು, ಎಲ್ಲ ಸೀತಾ ಹೇಳಿದ್ಲು, ಅದಕ್ಕೆ ಬೈದಿಟ್ಟನಿ, ಇಲ್ಲಡ್ದು ಹಗ್ಲಿ ಮುಗ್ಲಿ ಫೋನ್ ಹಚ್ಚಾಕತ್ಬಿಟ್ಟಾನ ಆಕೀಗ. ಅಯ್ಯೋ ಬಾರಿ ಮಾತಾಡಕತ್ತಾಳ ಬಿಡ್ರಿ, ನಾನು ಅದನ್ನ ಬೈದಿಟ್ಟನಿ, ನೋಡ್ಪಾರಮ್ಮ ಭಾಳ ಅದು ಮಾತಾಡ್ಸಕ್ ಹೋಗ್ಬೇಡಾಕೀಗ, ಈಗ ಮಾತಾಡಿದ್ರ ಮುಂದೆ ಭಾಳ ತ್ರಾಸ ಆಕೈತಿ.
ಹಂಗಲ್ಬೇ, ಮಗ ಹುಟ್ಟ್ಯಾನ ಒಂದಿಟ್ಟು ಇರ್ತತಿ, ಹಂಗಾಗಿ ಫೋನ್ ಅದು ಹಚ್ಚಿ ವಿಡಿಯೋ ಕಾಲ್ ಅದು ಮಾಡಿ ಮಾತಾಡಕತ್ತಿದ್ದೆ.
ಒಗ್ಗೋತ್ಲಾಗ ಇದನ್ನೆಲ್ಲ ಮಾಡಕತ್ತಿರ್ನ, ಫೋನ್ ಭಾಳ ಹಿಡಿಬಾರ್ದಪ್ಪ ಹುಡುಗಗ, ಹುಡುಗನಿಂದ ಆದಷ್ಟು ದೂರನ ಇಡ್ಬೇಕದನ್ನ. ಏನ್ ಹುಡುಗರದಿರೋ ಏನು, ಈಗಿನ ಕಾಲಕ್ಕೆ ನಿಮಗೆ ಒಂದಿಟ್ಟು ಬುದ್ಧಿ ಅನ್ನೋದ ಇಲ್ಲ ನೋಡು.
ಅಯ್ಯಮ್ಮ, 24 ತಾಸು ಮಾಡಿಲ್ಬೇ, ಏನ ಹಿಂಗ ಹಿಂಗ್ ಮಾಡ್ದಾಗ ಒಮ್ಮೆ 2 ನಿಮಿಷ ಮಾತಾಡಿ ಇಟ್ಟಾಳ, ಅದ್ರಾಗ ಒಂದ ಒಂದ್ ನಿಮಿಷ ಹುಡುಗನ ಮುಖ ನೋಡಿದ್ದು.
ಆದ್ರೂ ಬ್ಯಾಡಪ್ಪ, ಅವು ಮೊಬೈಲ್ನಾಗ ಅವು ಏನೇನ ಇರ್ತಾವಲ್ಲ, ಲೈಟ್ ಬರ್ತಾವ, ಕಣ್ಣಿಗ ಹಾಳಾಕವ್, ಕಣ್ಣಿಗೆ ಏನೇನ ತ್ರಾಸ ಆಕೇತವನೀಗ.
ಆ ತಗೋಬೇ, ಇನ್ಮೇಲೆ ಮಾಡಂಗಿಲ್ಲ.
ಅದೇನು ದೊಡ್ಡ ಹುಡುಗರ ಅಲ್ಲ, ಈ ಹುಡುಗ ಇರ್ತೈತಿ, ಈಗ ಇವ್ರು ಫೋನ್ ಮಾಡ್ಕೊಂಡ್ ಕುಂದಿರ್ತಾವ. ಇರ್ಲಿ ತಗೋರಿ, ಹೊಸದಾಗಿ ಇದಾಗಿರ್ತದಲ್ಲ, ಮತ್ತೆ ಅವ್ರಿಗೂ ನೋಡ್ಬೇಕಂತ ಆಸೆ ಇತ್ತ, ಹಂಗಾಗಿ ಹಂಗ ಮಾಡ್ಯಾರ ತಗೋರಿ. ಹಂಗಲ್ರಿ, ಆಮೇಲೆ ಹುಡುಗ ಏನಾರ ಆದ್ರೆ ಏನ್ ಮಾಡ್ತೀರಿ ಹೇಳ್ರಿ? ಮೊದ್ಲ ಪಾಪ ತೂಕ ಕಮ್ಮಿ ಐತದ, ಭಾಳ ಹುಷಾರಿಲ್ಲ ನೋಡ್ಕೋಬೇಕು ನಾವು. ಇಲ್ಲಿ ತಗೋರಿ, ಗೊತ್ತಾಗಿಲ್ಲ, ನಾನು ಇರ್ತೇನಲ್ಲ ನೋಡ್ತೇನಂತ. ಹಂಗಲ್ರಿ, ನೀವು ಮನಿ ಕೆಲಸದಾಗ ಇರ್ತೀರಿ, ಈ ಹುಡುಗರ್ಗ ಇವನಿಗಾರ ಬುದ್ಧಿ ಬೇಡ, ಪಾಪದ ಸೀತಾಗ ಬೇಜಾರ್ ಬರ್ತಿರ್ತೈತಿ, ಫೋನ್ ಹಚ್ಚಿದ ಕೂಡಲೇ ಗಂಡ ಫೋನ್ ಹಚ್ಚನ ಅಂತ ಹೇಳಿ ಮಾತಾಡ್ತೈತಿ. ನಾನು ಹೇಳ್ತೇನೆ ತಡಿ, ಇಲ್ಲಿ ತಗೋರಿ, ನಾ ಫೋನ್ ನನ್ನ ಕೈಗೆ ಇಟ್ಕೊಂತೇನೆ, ಆಕಿನ ಕೈಯಾಗ ಏನು ಕೊಡೋಂಗಿಲ್ಲ. ಹಂಗೇನಾರ ಫೋನ್ ಹಚ್ಚಿದ್ರೆ ನಾನು ಆಕಿಗೆ ಹೋಗಿ ಒಂದ್ 2 ನಿಮಿಷ ಕೊಟ್ಟು ಅಲ್ಲೇ ನಿಂತು ಏನ್ ಮಾತಾಡ್ತಾರ ಮಾತಾಡ್ಲಿ, ಇಸ್ಕೊಂಡ ಬಂದ್ಬಿಡ್ತೇನೆ ತೋರಿ. ಅಷ್ಟು ಮಾಡತ್ಲಾಗ ಹಂಗೇನಾರ ಹೇಳೋದಿತ್ತಂದ್ರ ನಾನು ಹಚ್ತೇನಂತ ನಿಮಗೆ ಫೋನ್. ಆಕಿ ಗಂಡ ಬೇಕಂದ್ರೆ ಯಾವಾಗಾರ ಒಮ್ಮೆ ಹಚ್ತಾನಲ್ಲ, ಒಂದ್ 2 ನಿಮಿಷ ಕೊಡ್ರಿ, ಮಾತಾಡಿ ಮತ್ತೆ ಹೊಳ್ ಕೊಡ್ಲಿಕ್ಕೆ. ಆತ್ ತಗೋರಿ, ಬಂದಿರಿ, ಇಲ್ಲೇ ನಿಂತಿರಿ ಬಾಗಲ್ದಾಗ, ಬರ್ರಿ ಒಳಗ, ಕೈಕಾಲ್ ಮುಖ ತಕೊಂಬರ್ರಿ.
ಅತ್ತಿ, ನನ್ನ ಮಗ ಎಲ್ಲದನ್ರಿಪ್ಪ? ಮೊದ್ಲು ನನ್ನ ಮಗನ ಮುಖ ನೋಡ್ಬೇಕಾಗೈತಿ.
ಇಬ್ರು ಒಳಗದಾರ ನೋಡ್ರಿ, ಬರ್ರಿ ಕೈಕಾಲ್ ಮುಖ ತೊಳ್ಕೊಂಬರ್ರಿ. ಮೊದ್ಲೊಂದಿಟ್ಟು ನಾಷ್ಟ ಚಾ ಮಾಡ್ರಿ, ಆಮೇಲೆ ಹುಡುಗನ ಸೀತಾನ ನೋಡಕ್ ಹೋಗುವಂತ್ರಿ. ಇಲ್ಲಿಲ್ವಾ, ಮೊದ್ಲು ನಾನು ನನ್ನ ಮೊಮ್ಮಗಳನ್ನ ನನ್ನ ಮರಿ ಮಗನ್ ನೋಡ್ಬೇಕಾಗೈತಿ.
ಹೌದ್ರಿ ಅತ್ತಿ, ಮೊದ್ಲು ನನ್ನ ಮಗನ ನನ್ನ ಹೆಂಡತಿನ ನೋಡಿ ಆಮೇಲೆ ನಾಷ್ಟ ಚಾ ನೋಡ್ರಿ.
ಹಾ ತಗೋರಿ, ನಿಮ್ಗೆ ಹೆಂಗ ಅನಸತಿ ಹಂಗ ಮಾಡ್ರಿ. ಹಾ ಅಂದಾಗ ಶಿವಪ್ಪ ಎಲ್ಲೋಗ್ಯಾನವ? ಅವರು ಪ್ಯಾಟಿಗದು ಹೋದ್ರಿ, ಬರೋ ಹೊತ್ತಾಗೈತಿ ಇನ್ನೇನು. ಹೌದಾವ, ಆ ತಗೋ, ನಾವು ಹುಡುಗನ ಕಡೆ ಇರ್ತೇವಂತ, ಅವ್ನು ಕಳಿಸ್ ಬಂದ್ರ. ಹಾ ಆ ಕಡೆನೇ ಐತ್ ನೋಡ್ರಿ ಬಚ್ಚಲ್ ಮನಿ.
ಗೌರ
ಬಂದ್ರೇನ್ರಿ? ಒಳ್ಳೆ ಸಮಯಕ್ಕೆ ಬಂದಿರ್ತವ್ರಿ. ಇವ್ರು ಅಳಿಯಂದ್ರು ಮತ್ತ ಇವ್ರ ಗುಂಡಾನಿ ಅಜ್ಜಿ ಬಂದಾರ.
ಅವ್ವಾರ್ ಬಂದಾರನ? ಒಂದಿಷ್ಟು ನಾಷ್ಟ ಚಾ ಅದು ಕೊಡ್ಬೇಕಿತ್ತು.
ಇಲ್ಲ, ಮೊದ್ಲು ಹುಡುಗನ ಸೀತಾನ ನೋಡಿ ಆಮೇಲೆ ನಾಷ್ಟ ಚಾ ಮಾಡ್ತೇನೆ ಅಂದ್ರ ಅದಕ್ಕೆ ಕೈಕಾಲ್ ಮುಖ ತೊಳ್ಕೊಂಬಂದು ನೋಡಕ್ ಹೋಗ್ಯಾರ.
ಹೌದನ? ಒಂದಿಟ್ಟು ಏನಾರು ತಯಾರು ಮಾಡ್ಕೊಡು, ಕರ್ಕೊಂಬರ್ತಾನಂತ ನಾ ಹೋಗಿ.
ಆತ್ರಿ ರೀ.
ಏನ?
ಅದು ಏನಪ್ಪ ಅಂದ್ರೆ ಏನೋ ನೆನಪಾಗಿತ್ತು, ಮರ್ತು ಹೊತ್ತವ್ರಿ.
ನಿಂದ ಒಳ್ಳೆ ತೆಗಿಯತ್ಲ.
ಏಮ್ಮ ಬಂದೇನ್ ಬೇ? ಬಾ, ಬಂದ್ರೇನ? ಬಂದಾರ ಬೇ, ಹುಡುಗನದು ನೋಡಕ್ ಹೋಗ್ಯಾರ. ಏನಿಲ್ಲ, ಒಂದಿಟ್ಟು ಗಿಣ್ಣದ ಹಾಲಿದ್ದು ಬೇಕೇನಂತ ಕೇಳಕ್ ಬಂದೆ. ಅಯ್ಯ, ಸೀತಾ ತಿನ್ನಂಗಿಲ್ಲ ಬೇ. ಹೋಗ, ಸೀತಾಗಲ್ಲ ನಿಮಗ್ ಕೊಡಕ್ ಬಂದೆ. ಹೌದಾ, ಕೊಡ್ಬೇ ಅಮ್ಮ. ಹೆಂಗಿದ್ರು ಅವ್ವನು ಬಂದಾಳ, ಗುಂಡಾನಿ ಅಜ್ಜಿ ಬಂದಾರ, ಅವ್ರು ಮಾಡಿದ್ರೆ ಇಷ್ಟು ತಿಂತಾರ. ತಗೊಂಬರ್ತಾನ.